ಹಾಯ್ ಹಲೋ ಫ್ರೆಂಡ್ಸ್, ಆರಾಮಿದ್ದೀರಾ? ಆರಾಮಿದ್ದೀರಿ ಅಂತ ತಿಳಿತೀನಿ. ನಾವು ಆರಾಮಿದ್ದೀವಿ. ನಾವು ಹೊಸದಾದ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ, ಅದೇ ಸಮೀರ್ ಬ್ಲಾಗ್ ತತ್ತೂರು ಅಂತ. ನಮ್ಮ ಬ್ಲಾಗಿಗೆ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಬನ್ನಿ ಫ್ರೆಂಡ್ಸ್, ಈಗ ಬೆಂಡೆಕಾಯಿ ಪಚಡಿ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಹೆಚ್ಕೋಬೇಕು ನೋಡಿ. ಇಷ್ಟು ಬೆಂಡೆಕಾಯಿ ಇದ್ದಾವೆ. ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಒಂದೆರಡು ಟಮಾಟೆ ಹಣ್ಣು, ಒಂದೈದಾರು ಮೆಣಸಿನ್ಕಾಯಿ ಹಾಕಿ ಸಣ್ಣಕ್ಕೆ ಹೆಚ್ಚಿ ಈ ಥರ ಮಾಡ್ಕೊಂಡು ಈ ಥರ ಸಣ್ಣಕ್ಕೆ ಹೆಚ್ಕೋಬೇಕು. ಸಣ್ಣ ಪಚಡಿ ಮಾಡ್ತಾ ಇದ್ದೀನಿ ನೋಡಿ.
ನೋಡಿ, ಎಲ್ಲದು ಸಣ್ಣಕ್ಕೆ ಹೆಚ್ಕೊಂಡಿದ್ದೇನೆ. ಈಗ ಇಷ್ಟು ಚೆನ್ನಾಗಿ ಫ್ರೈ ಮಾಡಿ ಪಚಡಿ ಮಾಡಬೇಕು. ಎಷ್ಟು ಚೆನ್ನಾಗುತ್ತೆ ಅಂತೀರಾ ಇದು ಪಚಡಿ. ಅನ್ನಕ್ಕಾಗ್ಲಿ ರೊಟ್ಟಿಗಾಗ್ಲಿ ಭಾಳ ಚೆನ್ನಾಗುತ್ತೆ. ನಮ್ಮ ಸಮೀರು ಇದು ತಿನ್ನಕ್ಕೆ ಭಾರಿ ಇಷ್ಟಪಡ್ತಾನೆ. ಇದೆಲ್ಲ ಒಂದು ಬಾಣ್ಲೆಲಿ ಈಗ ಎಲ್ಲ ಎಣ್ಣೆಲಿ ಕರ್ಕೊಂಡು ಎಲ್ಲ ಪಚಡಿ ಮಾಡ್ತೇನೆ ನೋಡಿ. ಈಗ ನೋಡಿ, ಈ ಬೆಂಡೆಕಾಯಿ ನೀರೇ ಹಚ್ಚಂಗಿಲ್ಲ. ಮೊದಲೇ ಬೆಂಡೆಕಾಯಿ ತೊಳ್ಕೊಂಡು ಸಣ್ಣಕ್ಕೆ ಹೆಚ್ಚಬೇಕು. ಈಗ ನೀರೇ ಹಾಕ್ಬಾರ್ದು, ಆ ಥರ ಎಣ್ಣೆಯಲ್ಲಿ ಎಲ್ಲ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆಗಿ ಎಣ್ಣೆ ಬಿಡುತ್ತೆ. ಆವಾಗ ಟಮಾಟೆ ಹಣ್ಣು, ನೀರುಳ್ಳಿ ಹಾಕಿ, ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ, ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ರೆಡಿನೇ ಪಚಡಿ. ಬೆಂಡೆಕಾಯಿ ಪಚಡಿ ರೆಡಿ ಆಗ್ಬಿಡುತ್ತೆ, ಭಾಳ ಚೆನ್ನಾಗಾಗುತ್ತೆ.
ನೋಡಿ, ನಮ್ಮ ಪಚಡಿ ರೆಡಿ ಆಯಿತು. ಸ್ವಲ್ಪ ನೀರು ಮುಟ್ಸಿಲ್ಲ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಬಾಯಲ್ಲಿ ಭಾಳ ರುಚಿ ಬರುತ್ತಿದೆ, ತುಂಬ ಚೆನ್ನಾಗಿದೆ ಪಚಡಿ.
ಮಿನ್ನು ಮಧ್ಯಾಹ್ನದ ಲಂಚ್ ಮಾಡ್ತಾ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಸಮೀರು ಬೇಜಾರು ಬರುತ್ತೆ ಅಂತ ಹೋಗಿ ಕೆರೆಯಲ್ಲಿ ಮೀನು ಹಿಡಿಬೇಕಂತ ಹೋಗಿ ನಿಂತಿದ್ದಾನೆ. ಮೀನಂತೂ ಸಿಗಲ್ಲ, ಸುಮ್ಮನೆ ಅದರಲ್ಲಿ ಟೈಮ್ ಪಾಸ್ ಮಾಡ್ತಾನೆ. ಅಲ್ಲಿ ಹೋಗಿ ನಿಂತ್ಕೊಂಡು ಸುಮ್ಮನೆ ಆಟ ಆಡ್ಕೊಂತ ಹಾವು ಅದರಲ್ಲಿ ಯಾಮಿ ಬರುತ್ತೆ, ಆ ಯಾಮಿ ನೋಡ್ಕೊಂತ ಟೈಮ್ ಕಳೀತಾನೆ. ಬೇಜಾರು ಬರುತ್ತಲ್ಲ, ಏನು ಮಾಡ್ತಾನೆ, ಅದರಲ್ಲಿ ಸ್ವಲ್ಪ ಟೈಮ್ ಕಳೀತಾನೆ.
ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಹಿಟ್ಟು ಮಾಡಿಸ್ಬೇಕು. ನಾಳೆ ರೊಟ್ಟಿಗೆ ಹಿಟ್ಟಿಲ್ಲ, ಜೋಳ ಮತ್ತು ಅಕ್ಕಿ ಸೇರಿಸಿ ಹಿಟ್ಟು ಮಾಡಿಸ್ತಾ ಇದ್ದೀನಿ. ಯಾಕಂದರೆ ಈ ಜೋಳ ಅಕ್ಕಿ ಸೇರಿಸಿ ಹಿಟ್ಟು ಮಾಡಿಸಿದ್ರೆ ಸ್ವಲ್ಪ ಮೆತ್ತಗಾಗಿ ಬರ್ತವೆ, ಇಲ್ಲಾಂದರೆ ಬರೀ ರೇಷನ್ ಅಕ್ಕಿಯಿಂದ ಒರಟು ಒರಟಾಗಿ ಬರ್ತಿದ್ದಾವೆ. ಅದಕ್ಕೆ ಎರಡೂವರೆ ಕೆ ಜಿಗೆ ಐದು ಕೆ ಜಿ ಅಕ್ಕಿ ಹಾಕಿದ್ದೀನಿ.
ಸಂಜೆ ಐದೂವರೆ ಆಗಿದೆ. ಈಗ ಮಸಾಲೆ ಎರಿಬೇಕು, ಅದಕ್ಕೆ ಕರೆಂಟ್ ಹೋಗ್ಬಿಡ್ತು. ಅದಕ್ಕೆ ಸುಮ್ಮನೆ ಹಿತ್ತಲಲ್ಲಿ ಬಂದು ತಿರುಗ್ತಾ ಇದ್ದೀನಿ ಕರೆಂಟ್ ಬರೋವರೆಗೂ. ಎಲ್ಲ ಪಾತ್ರೆ ಕಸ ಎಲ್ಲ ಹೊಡೆದಾಯ್ತು. ಸ್ಕೂಲಿಂದ ಬಂದು ಎಲ್ಲ ಕೆಲಸ ಮಾಡ್ಕೊಂಡು ಈಗ ಮಸಾಲೆ ಅರಿಯಕ್ಕೆ ಹೋಗ್ತಾ ಇದ್ದೆ. ಕರೆಂಟ್ ನೋಡಿ ಫ್ರೆಂಡ್ಸ್, ಇವನು ಇನ್ನೂ ಮುಗ್ದಿಲ್ಲ ಇನ್ನು ಹಿಡಿಯೋದು. ಇವನು ಹಠ ಮಾಡ್ಕೊಂಡೇ ಕುಂದ್ರೋದಿಲ್ಲಿ ಕೆರೆಯಲ್ಲಿ ಹಿಡಿಯೋಕ್ಕೆ. ಅಬಾಬಾಬಾಬಾ, ಆದರೂ ಬಿಡಲಿಲ್ಲ ನೋಡಿ ಫ್ರೆಂಡ್ಸ್. ಒಂದು ಸಣ್ಣ ಮೀನು ಹಿಡ್ದೇ ಬಿಟ್ಟ ನೋಡಿ, ಎಷ್ಟು ಚೆನ್ನಾಗಿದೆ ಅನ್ನೋದದು. ಅದನ್ನು ತಂದು ನಮ್ಮ ನೀರಿನ ಹೌಸ್ನಲ್ಲಿ ಹಾಕ್ತಾನೆ. ಎಲ್ಲೋ ಸಮೀರ್ ತೋರಿಸು.
ಚೆನ್ನಾಗಿದೆಯಲ್ಲ ನೋಡಿ ಫ್ರೆಂಡ್ಸ್, ಸಮೀರನ ಮೀನು ಎಷ್ಟು ಚೆನ್ನಾಗಿದೆ ಅನ್ನೋದು ನೋಡಿ, ಈ ಥರ ಇದೆ. ಅದನ್ನು ಆಡೋಕ್ಕೆ ಇದ್ರಲ್ಲಿ ನೀರಲ್ಲಿ ಹಾಕೊಂತಾನೆ ಈಗ. ಇಷ್ಟೊತ್ತಿಗೆ ಒಂದು ಹಿಡಿದಿದ್ದಾನೆ, ನೀರಲ್ಲಿ ಹಾಕ್ಕೊಂಡು ಅದನ್ನು ಆಡಿಸ್ತಾನೆ ಈಗ. ನೋಡಿ ಎಷ್ಟು ಚೆನ್ನಾಗಿ ಆಡುತ್ತೆ ಇದು. ನೋಡಿ ನೋಡಿ ಫ್ರೆಂಡ್ಸ್, ಈಗ ಮೀನು ಸಾರಿಗೆ ಮಸಾಲೆ ತಗೋಗ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿ ನಾನು ಹಾಕಿದ್ದೇನೆ ಈಗ ಜಾರಲ್ಲಿ. ಕೊಬ್ಬರಿ ಮತ್ತು ಹುಣಸೆ ಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಖಾರ ಪುಡಿ, ಅರಿಶಿನ ಪುಡಿ, ಟಮಾಟೆ ಹಣ್ಣು, ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಈಗ ರುಬ್ಬಿ ಸಾಂಬಾರು ಮಾಡಿಬಿಡ್ತೀನಿ.